ಇಂದು ಬೆಂಗಳೂರಿನ ಅಂಬೇಡ್ಕರ್ ಮೆಡಿಕಲ್ ಕಾಲೇಜಿನಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿ ಉದ್ಘಾಟನೆ ಕಾರ್ಯಕ್ರಮ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ ಪುಲಕೇಶಿ ನಗರ ವ್ಯಾಪ್ತಿಯಲ್ಲಿ ಬರುವಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಾಲೇಜ್ ಮತ್ತೆ ಮೆಡಿಕಲ್ ಕಾಲೇಜು ಮತ್ತೆ ಹಾಸ್ಪಿಟಲ್ ಈ ಒಂದು ಸಂಸ್ಥೆಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿ ಉದ್ಘಾಟನೆಗೊಂಡಿದೆ. ಖ್ಯಾತ ಜನಪ್ರಿಯ ನಾಯಕರು, ಲೀಡರ್ ಆಫ್ ಅಪೋಸಿಷನ್ ಇನ್ ರಾಜ್ಯಸಭಾ ಮಲ್ಲಿಕಾರ್ಜುನ್ ಆಗಿರ್ಬೋದು, ದಿನೇಶ್ ಗುಂಡೂರಾವ್ ಆಗಿರ್ಬೋದು, ಸೊ ಕುಬೇರ್ ಮತ್ತೆ ಹಲವಾರು ಪ್ರಮುಖರು, ಈ ಒಂದು ಟ್ರಸ್ಟ್ನ ಮ್ಯಾನೇಜ್ಮೆಂಟ್ನ ಹಲವಾರು ಪ್ರಮುಖರೆಲ್ಲ ಇದ್ದು ಈ ಒಂದು ಸಂಸ್ಥೆ ಮುಂಚೂಣಿಯಲ್ಲಿರುವಂತ ಹೇಳ್ಬೋದು. ಸುಮಾರು ಎಂಟರಿಂದ ಹತ್ತು ಅಡಿ ಎತ್ತರವಾದ ಒಂದು ಅಂಬೇಡ್ಕರ್ ಅವರ ಸ್ಟ್ಯಾಚು ಇವತ್ತು ಉದ್ಘಾಟನೆಗೊಂಡಿದೆ. ಸೊ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತನ ಉಳಿಸಿ ಬೆಳೆಸಲು ಮತ್ತೆ ಯುವ ಪೀಳಿಗೆ ಅಳವಡಿಸಿಕೊಳ್ಳೋ ನಿಟ್ಟಿನಲ್ಲಿ ಸೊ ಎಲ್ಲರೂ ಬದ್ಧವಾಗಿರ್ಬೇಕು ಅನ್ನೋ ಒಂದು ಕರೆನೂ ಲೀಡರ್ಸ್ ಎಲ್ಲ ನೀಡಿದ್ರು ಅಂತ ಹೇಳ್ಬೋದಾಗಿತ್ತು. ಸ್ಥಳೀಯವಾಗಿ ಎಂ ಎಲ್ ಎ ಪುಲಕೇಶಿ ನಗರ ವಿಧಾನಸಭಾ ಕ್ಷೇತ್ರದ ಸ್ಥಳೀಯ ಕಾರ್ಪೊರೇಟರ್ ಮತ್ತು ಹಲವಾರು ಜನಪ್ರತಿನಿಧಿಗಳೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿಶೇಷ ಅಂತಾನೆ ಹೇಳ್ಬೋದು.
You are as a citizen, if you do like that, there are the Dalits might have slept for many reasons. There is uh, no uh, other facilities. Why I am telling this? Baba Sahib himself told, any society to be power. Another is, is people who are talking about the Ambedkar with, with here. And people who are educated, they should read well.
Thank you, sir. Thank you, Doctor G. Mohan sir, for coming.
Flower ಹಾಕಿ ಹಿಂಗ್ ವಾಕ್ ವಾಕ್ ಬರ್ತೀನಿ, ಫ್ಲವರ್ ಹಾಕಿ ವಾಕ್ ಬರ್ತೀನಿ. ರೆಡಿ? ಜೈ ಭೀಮ್.